ದೇವಸ್ಥಾನದ ಜಾಗದ ವಿಚಾರದಲ್ಲಿ ಸತಾಯಿಸುತ್ತಿದ್ದ ಪುತ್ತೂರು ಸಹಾಯಕ ಆಯುಕ್ತರ ಕಚೇರಿ ಸಿಬ್ಬಂದಿಯನ್ನು ಶಾಸಕ ಅಶೋಕ್ ಕುಮಾರ್ ರೈ ತರಾಟೆಗೆತ್ತಿಕೊಂಡ ಘಟನೆ ನಡೆದಿದೆ. ಎಸಿ ಸಹಾಯಕ ಆಯುಕ್ತರ ಕಚೇರಿಗೆ ದಿಢೀರನೆ ಭೇಟಿ ನೀಡಿದ ಶಾಸಕರು ಕೇಸ್ ವರ್ಕರ್ ಪೂವಪ್ಪ ಅವರನ್ನ ತರಾಟೆಗೆತ್ತಿಕೊಂಡಿದ್ದಾರೆ. ಕರೆ ಮಾಡಿದರೆ ಸ್ವೀಕರಿಸುವುದಿಲ್ಲ, ನಾನೇನು ನನ್ನ ಮನೆ ಕೆಲಸಕ್ಕೆ ಕರೆ ಮಾಡಿರುವುದಲ್ಲ, ಸ್ವಲ್ಪ ಜವಾಬ್ದಾರಿಯಿಂದ ವರ್ತಿಸಿ ಎಂದ ಶಾಸಕರು ಉಪ್ಪಿನಂಗಡಿ ಶ್ರೀ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಜಾಗದ ವಿಚಾರಕ್ಕೆ ಸಂಬಂಧಿಸಿ ಫೈಲ್ ಪುಟಪ್ ಮಾಡದೆ ಸತಾಯಿಸುತ್ತಿರುವುದರ ಬಗ್ಗೆ ವಿಚಾರಿಸಿದರು. ಶನಿವಾರದ ಒಳಗೆ ಫೈಲ್ ಪುಟಪ್ ಆಗಬೇಕು, ಇಲ್ಲದಿದ್ದರೆ ಶನಿವಾರ ಸಂಜೆ ಕಚೇರಿಗೆ ಆಗಮಿಸುವುದಾಗಿ ಎಚ್ಚರಿಕೆ ನೀಡಿದರು.
ಇದು ದೇವಸ್ಥಾನದ ಏನು ಪ್ರಾಬ್ಲಮ್? ಎಷ್ಟು ದಿವಸ ಬೇಕು ನಿಮಗೆ ಫೈಲ್ ಮೂವ್ಮೆಂಟ್ ಮಾಡಲಿಕ್ಕೆ?
ಮೂವ್ಮೆಂಟ್ ಮಾಡಿ
ನಾನು ಫೋನ್ ಮಾಡುವಾಗ ನಿಮಗೆ ಫೋನ್ ತಗೊಳ್ಳಿಕ್ಕೆ ಆಗುದಿಲ್ವಾ?
ಸರ್, ಅದು ತಾವು ಯಾಕಂದರೆ ಅದು ಎಲೆಕ್ಷನ್ ಸಂಬಂಧ ಮಾತಾಡ್ತಾ ಇದ್ದ
ಇಲೆಕ್ಷನ್ ಸಂಬಂಧ ಇರಲಿ, ಒಬ್ಬ ಶಾಸಕರು ಫೋನ್ ಮಾಡುವಾಗ ಫೋನ್ ತಗೊಳ್ಳಿಕ್ಕೆ ಆಗಲ್ವಾ? ಈಗ ಒಂದು ಫೈಲ್ ಬಂದು ಎಷ್ಟು ಸಮಯ ಆಯಿತು ಅದು? ನೀವು ಹೇಳಿ, ಎಷ್ಟು ತಿಂಗಳಾಯಿತು ಒಂದು ದೇವಸ್ಥಾನದ ಫೈಲ್ ಬಂದು ಎಷ್ಟು ಸಮಯ ಆಯಿತು? ಹಾಂ, AC ಅವರಾಗಲಿ DC ಅವರಾಗಲಿ ನನಗೆ ಗೊತ್ತಿಲ್ಲ. ಒಂದು ದೇವಸ್ಥಾನದ ಫೈಲ್ ಪುಟ್ಟಪ್ ಆಗಲಿಕ್ಕೆ ಎಷ್ಟು ದಿವಸ ಬೇಕು, ಎಷ್ಟು ತಿಂಗಳು ಬೇಕು ನಿಮಗೆ? ಅದು ದೇವಸ್ಥಾನದ ಜಾಗವನ್ನು ಒಬ್ಬರು ಪರ್ಚೇಸ್ ಮಾಡುವಂಥದ್ದು. ಈ ಫೈಲ್ಗಳನ್ನು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತೀರಿ. ನಾನು ಫೋನ್ ಮಾಡುವಾಗ ಫೋನ್ ತೆಗೆಯುವಂಥ ಸೌಜನ್ಯತೆ ನಿಮ್ಮ ಹತ್ರ ಇಲ್ಲ, ಇದು ಸರಿಯಾ? ಮತ್ತೆ ಅದು ನೀವು ಆ ಫೈಲ್ ಕೂಡ ಬಂದಿದೆ, ಫೈಲ್ ಇದೆ. ಈ ಫೈಲ್ ಪುಟಪ್ ಆಗಿ ಎಷ್ಟು ತಿಂಗಳಾಯ್ತು ನಿಮಗೆ? ಈ ಫೈಲ್ಗೆ ಎಷ್ಟು ತಿಂಗಳಾಯ್ತು? ಒಮ್ಮೆ ನೀವು ಕೆಳಗೆ ಕಳಿಸುದು, ಒಮ್ಮೆ ಮೇಲೆ ಕಳಿಸುದು, ಒಮ್ಮೆ ಕೆಳಗೆ ಕಳಿಸುದು, ಇದೇನು ಖೋಖೋ ಆಡುವುದಾ? ಏನಾದರೂ ನಮಗೆ ಡೆವಲಪ್ಮೆಂಟ್ ಆಗಬೇಕಾ ಇಲ್ಲಿ? AC ಅವರು ಹೊಸಬರಾಗಲಿ ತಹಸೀಲ್ದಾರ್ ಹೊಸಬರಾಗಲಿ ನಮಗೆ ಬಿದ್ದು ಹೋಗುದು. ನಾವು ಹೇಳ್ತಾ ಇರುವಂಥದ್ದು ಈ ಫೈಲನ್ನು ಒಮ್ಮೆ ಮೇಲೆ ಕಳಿಸುದು. ಎಷ್ಟು ಸಲ ಇದು ಹೋಯಿತು, ಎಷ್ಟು ಸಲ ಎಸ್ಟಿಮೇಟ್ಗೆ ಹೋಯಿತು? AC ಅವರಿಗೆ ಸರಿಯಾದ ಮಾಹಿತಿಯನ್ನು ನೀವು ಕೊಡಬೇಕು. ಏನು ಪ್ರೈವೇಟ್ ಬಾಡಿ ಪರ್ಚೇಸ್ ಮಾಡೋದು, ಒಂದು ದೇವಸ್ಥಾನಕ್ಕೆ ಜಾಗ ಪರ್ಚೇಸ್ ಮಾಡೋದು ಅಲ್ಲ ಪೂವಪ್ಪ ಅವರು, ಹೌದು ಅಲ್ವಾ? ಇದನ್ನು ನೀವು ಸರಿ ಮಾಡಿ ಕೊಡಬೇಕೋ ಬೇಡವಾ? ಇದನ್ನು 25 ಬಾರಿ ಹಾಕೊಂಡು ಮೇಲೆ ಕೆಳಗೆ ಮೇಲೆ ಕೆಳಗೆ ಕಳಿಸ್ತಿರಲ್ಲ, what is the problem?
ನಿಮಗೆ ಫಸ್ಟಿಗೆ ಬಂದದ್ದು ಕಳಿಸಿದ್ದು.
ಹಾಂ, ಇದು ಮೂರನೇ ಸಲ. ಇದು ಈ ಡೇಟ್ ನೋಡಿ, ಇದರಲ್ಲಿ ಡೇಟ್ ನೋಡಿ, ಯಾವಾಗ ಫೈಲ್ ಡೇಟ್ ಯಾವಾಗ ಡೇಟ್ ಅಂತ
ಇಂತಿಂಥ ಡಾಕ್ಯುಮೆಂಟ್ ಬೇಕು ಫಸ್ಟಿಗೆ ನಾನು ಕಳಿಸಿದ್ದು.
ಗೊತ್ತಾಯಿತು. ಇಂಥ ಇಂಥ ಡಾಕ್ಯುಮೆಂಟ್ ಬೇಕಂತಲೇ ಅಲ್ಲಿಂದ ಇಲ್ಲಿಗೆ ಬಂತು, ಇಲ್ಲಿಂದ RIಗೆ ಹೋಯಿತು, VAಗೆ ಹೋಯಿತು, ಪುನಃ ನಿಮಗೆ ಬಂತು, ಪುನಃ ನೀವು ಕೆಳಗಡೆ ಹಾಕಿದ್ರಿ, ಪುನಃ ಹೀಗೆ ಬಂದಿದೆ, ಪುನಃ ಇಲ್ಲಿ ಇಷ್ಟು ಡಾಕ್ಯುಮೆಂಟ್ ನೀವು ಒಮ್ಮೆ ಹಾಕ್ಬೋದಲ್ಲ? ಅದಕ್ಕೆ ಮೊದಲು ಹೇಳಿಲ್ಲ ನೀವು ಅದನ್ನು? ಯಾರು ಎಷ್ಟು ಐಟಮ್ ಇದೆ ಮೇಲ್ಗಡೆ ನೀವು ಚೆಕ್ ಮಾಡಿ. 1 2 3 4 5 5 ಇಲ್ಲಿ ಎಷ್ಟಿದೆ?
ಹಾಂ, ಎಷ್ಟಾಯಿತು? 10 10 ಹಾಕಿದ್ದಾರೆ. ಒಂದು ನಿಮಿಷ ಹೇಳ್ತೀನಿ. 1, 2, 3, 4, 5, 6, 7, 8, 9, 10. ಹಾಗಾದರೆ ಒಂದು ಡಾಕ್ಯುಮೆಂಟ್ ಕಳಿಸಿಲ್ವಾ? ಪುನಃ ಒಂದು ಡಾಕ್ಯುಮೆಂಟ್ ಕಳಿಸಿಲ್ವಾ? ನಾನು ಕೇಳಿದ್ರೆ ನೀವು ಫೈಲ್ ಪುಟಪ್ ಮಾಡಿದ್ರಿ, ಕೆಳಗಡೆ ಹೋಗಿದೆ, ಒಂದು ಡಾಕ್ಯುಮೆಂಟ್ ಕಳಿಸಿಲ್ವಾ? ಅಲ್ಲ, ನೀವು ಬೇಕು ಬೇಕಾಗಿ ಅಲ್ಲ, ಏನು ನೀವೇ ಉತ್ತರ ಕೊಡಿ. ನಾವು ನಿಮಗೆ ಇದು ಮಾಡುವಂಥದ್ದಲ್ಲ. ಈಗ 10 ಡಾಕ್ಯುಮೆಂಟ್ ಹಾಕಿ ನೀವು ಕಳಿಸಿದ್ರಿ, ವಾಪಸ್ ಬಂತು ಫೈಲು. ಪುನಃ 10 ಡಾಕ್ಯುಮೆಂಟ್ಗೆ ಕೇಳ್ತಾ ಇದ್ದೀರಿ. ಇದು ಏನು ಕತೆ? ನಿಮಗೆ ಏನಾದರೂ ಅಭಿವೃದ್ಧಿ ಆಗಬೇಕಂತ ಕಲ್ಪನೆಗಳಿದೆಯಾ? ಆ ಜಾಗವನ್ನು ಬೇರೆಯವರಿಗೆ ಮಾರ್ತಾನೆ ಅವನು. ನಮ್ಮ ಇದರಲ್ಲಿ ಅದನ್ನು ಇಟ್ಕೊಂಡಿದ್ದಾರೆ. ನಾವು ನಿಮಗೆಲ್ಲ ಗೌರವ ಕೊಡೋದು, ಅಧಿಕಾರಿಗಳು ಗೌರವ ಕೊಡಬೇಕು ಅಂತ, ಅಭಿವೃದ್ಧಿ ಆಗಬೇಕು ಅಂತ ಪಡೆದಾಡಿದರೆ, ನೀವು ಇದನ್ನು ಇದೇ ಥರ ಮೇಲೆ ಕೆಳಗೆ ಮೇಲೆ ಕೆಳಗೆ ಓಡಿಸಿದ್ರೆ ಅವನು ಜಾಗ ಕೊಡ್ತಾನೆ ಹೇಳಿ? ನಮ್ಮದೇ ಒಂದು ಫೋನ್ ತಗೊಳ್ಳೋ ಸೌಜನ್ಯತೆ ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ ಇದನ್ನು ಖಂಡಿತ ನಾನು ಸಹಿಸುವುದಿಲ್ಲ. ನೋಡಿ, ನಾನು ಒಳ್ಳೆ ರೀತಿಯಲ್ಲಿ, ಅಧಿಕಾರಿಗಳು ಒಳ್ಳೆ ರೀತಿಯಲ್ಲಿದ್ದಾರೆ. ನನಗೇನು MLA ಇದು ಅಂತಲ್ಲ, ಅಭಿವೃದ್ಧಿ ಕೆಲಸದಲ್ಲಿ ಯಾವ ಅಧಿಕಾರಿಗಳು ಏನಾದರೂ ತೊಂದರೆ ಮಾಡಿದರೆ ನಾನು MLA ಅನ್ನು ಕೇರ್ ಮಾಡುವಂಥದ್ದಲ್ಲ. ನನಗೆ ಅಭಿವೃದ್ಧಿ ಕೆಲಸ ಮುಖ್ಯ. ಇದು ದೇವಸ್ಥಾನಕ್ಕೆ ಸಿಗುವಂಥ ಜಾಗ, ನೀವು ಆಲೋಚನೆ ಮಾಡ್ಕೋಬೇಕು. ನನ್ನ ಸ್ವಂತದನ್ನು ನಾನು ಹೇಳಿಲ್ಲ. ಅದನ್ನು 20 ಕ್ಲಾಸನ್ನು ಹಾಕಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಓಡಿಸ್ತಾರೆ. ACಗೆ ಅವರು ಇವತ್ತು ಹೇಳಬೇಕು, ಶನಿವಾರದೊಳಗೆ ನನಗೆ ಫೈಲ್ ಹೋಗಬೇಕು. ಶನಿವಾರದೊಳಗೆ ಫೈಲ್ಗೆ ಹೋಗಿದ್ರೆ ನಾನು ಇಲ್ಲಿ ಬಂದು ಏನು ಮಾಡ್ತೇನೆ ಅಂತ ಮತ್ತೆ ನಿಮಗೆ ಹೇಳ್ತೇನೆ.